ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರತಿ ಬಿಗ್ ಬಾಸ್ ಶುರುವಾದಾಗಲೂ ಒಂದಿಷ್ಟು ವಿವಾದ, ಒಂದಿಷ್ಟು ಕಾಂಟ್ರವರ್ಸಿ, ಒಂದಿಷ್ಟು ಮನಸ್ತಾಪ, ಕೆಟ್ಟ ಕೆಟ್ಟ ಟ್ರೋಲ್ನಿಂದ ಆಗೋ ನೋವುಗಳು ಸರ್ವೇ ಸಾಮಾನ್ಯ. ಎಷ್ಟು ವರ್ಷ ಪ್ರೀತಿ ಪ್ರೇಮದ ಬಗ್ಗೆ ಟ್ರೋಲ್ ಮಾಡ್ತಾ ಇದ್ರು, ಬಿಗ್ ಬಾಸ್ ಮನೆಯ ಬ್ಯಾಚುಲರ್ಸ್ಗಳನ್ನ ಇಟ್ಕೊಂಡು ಗಾಳಿ ಸುದ್ದಿ ಹಬ್ಬಿಸ್ತಿದ್ರು. ಆದರೆ ಈ ಬಾರಿ ಒಂದೊಳ್ಳೆ ಗೆಳೆತನಕ್ಕೂ ಮಸಿ ಬಳಿಯೋ ಕೆಲಸ ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿದ್ದ ಟೈಮ್ನಲ್ಲಿ ಅಂಕಲ್ ಆಂಟಿ ಲವ್ ಸ್ಟೋರಿ ಅಂತ gothami jadav ಹಾಗೂ ಉಗ್ರಂ ಮಂಜೂರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಇವರದ್ದು ಸ್ನೇಹ ಅಲ್ಲ ಪ್ರೀತಿ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರು. ಹೊರಗಿನ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೌತಮಿಗೂ ಗೊತ್ತಿರಲಿಲ್ಲ, ಮಂಜುಗೂ ತಿಳಿದಿರ್ಲಿಲ್ಲ. ಒಂದೊಳ್ಳೆ ನಿಷ್ಕಲ್ಮಶ ಸ್ನೇಹದಲ್ಲಿದ್ರು. ಆದ್ರೆ ಹೊರಗಿನ ಪ್ರಪಂಚದಲ್ಲಿ ಮಾತ್ರ ಅತಿ ಕೆಟ್ಟದಾಗಿ ಸುದ್ದಿ ಹಬ್ಸಿದ್ರು. ನಮ್ಮ ಬಾಯಿ ಚಪಲಕ್ಕಾಗಿ ಇನ್ನೊಬ್ಬರ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡಿದ್ರು. ಕೆಲವರಂತೂ gothami jadav ಬಾಳಲ್ಲಿ ಬಿರುಗಾಳಿ ಉಂಟಾಗಿದೆ ಅಂತೆಲ್ಲ ಹೇಳಿದ್ದಿದೆ. ಇದಕ್ಕೆಲ್ಲ ಈಗ ಸ್ವತಃ ಉಗ್ರಂ ಮಂಜು ಸ್ಪಷ್ಟನೆ ನೀಡಿದ್ದಾರೆ. ಗೌತಮಿ ಪತಿ ಮಂಜು ಮುಂದೆ ಹೇಳ್ಕೊಂಡಿದ್ದೇನು, ಮಂಜು ಅವರ ಫ್ಯಾಮಿಲಿ ತಮ್ಮ ಮಗನ ಬಗ್ಗೆ ಮನೆಯಲ್ಲಿ ಹೇಳಿದ ಅದೊಂದು ಮಾತೇನು ಅನ್ನೋದನ್ನ ಸ್ವತಃ ಮಂಜು ಅವರೇ ರಿವೀಲ್ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಜನರ ಮನಸ್ಥಿತಿ ಅಂತಹದ್ದೋ ಅಥವಾ ಪ್ರಪಂಚದಲ್ಲಿರೋ ಬಹುತೇಕರು ನೋಡೋ ನೋಟವೇ ಅಂತಹದ್ದೋ ಗೊತ್ತಿಲ್ಲ. ಹುಡುಗ ಹುಡುಗ ಕೂತು ಒಟ್ಟಿಗೆ ಮಾತನಾಡಿದ್ರೆ ಅದು ಸ್ನೇಹ, ಹಾಗೆ ಹುಡುಗಿ ಹುಡುಗಿರು ಒಟ್ಟಿಗೆ ಕೂತು ಮಾತನಾಡಿದ್ರು ಸ್ನೇಹ. ಅದೇ ಒಂದು ಹುಡುಗ ಒಂದು ಹುಡುಗಿ ಯಾವಾಗಲೂ ಜೊತೆಗಿದ್ದು ಮಾತನಾಡಿದ್ರೆ ಅದು ಸ್ನೇಹ ಅಲ್ವಾ? ಅದು ಸ್ನೇಹವನ್ನು ಮೀರಿದ್ದ. ಇದೇ ಪ್ರಶ್ನೆಯನ್ನ ಸ್ವತಃ ಉಗ್ರಂ ಮಂಜು ಎತ್ತಿದ್ದಾರೆ. ತ್ರಿವಿಕ್ರಮ್ ರಜತ್ ಒಟ್ಟಿಗೆ ಮಾತನಾಡಿದ್ರೆ ಅದು ಸ್ನೇಹ, ಧನ್ರಾಜ್ ಹನುಮಂತ ಒಟ್ಟಿಗೆ ಮಾತನಾಡಿದ್ರೆ ಅದು ಸ್ನೇಹ. ಅದೇ ಮಂಜು ಹಾಗೂ ಗೌತಮಿ ಒಟ್ಟಿಗೆ ಮಾತನಾಡಿದ್ರೆ ಅದು ಸ್ನೇಹ ಅಲ್ವಾ ಅಂತ ಪ್ರಶ್ನೆ ಮಾಡೋ ಮೂಲಕ ಅಂಕಲ್ ಆಂಟಿ ಲವ್ ಸ್ಟೋರಿ ಅಂತಿದ್ದವರಿಗೆ ಸರಿಯಾಗಿ ಜಾಡ್ಸಿದ್ದಾರೆ. ಅದ್ಯಾಕೆ ಹಾಗೆ? ಗಂಡು ಗಂಡು ಹಾಗೂ ಹೆಣ್ಣು ಹೆಣ್ಣು ಮಾತನಾಡಿದ್ರೆ ಮಾತ್ರ ಸ್ನೇಹ ಅಂತೀರಾ? ಗಂಡು ಹೆಣ್ಣು ಮಾತನಾಡಿದ್ರೆ ಅದನ್ಯಾಕೆ ಸ್ನೇಹ ಅಂತ ಒಪ್ಕೊಳ್ಳಲ್ಲ? ಗೌತಮಿ ಮನೆಯಲ್ಲಾಗಲಿ ಅಥವಾ ಅವರ ಗಂಡ ಅಭಿಯಿಂದಾಗಲಿ ಯಾವುದೇ ರೀತಿಯಲ್ಲೂ ನಮ್ಮಿಬ್ಬರ ಬಗ್ಗೆ ಈ ರೀತಿಯ ಮಾತು ಬಂದಿಲ್ಲ. ಅವರು ಖುಷಿಯಾಗೇ ಇದ್ದಾರೆ. ನಮ್ಮ ಮನೆಯಲ್ಲಿ ಕೂಡ ಇಂತಹ ಮಾತು ಕೇಳಿ ಬಂದಿಲ್ಲ. ಹೀಗಿರುವಾಗ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ತಮ್ಮ ಹಾಗೂ ಗೌತಮಿ ಸ್ನೇಹದ ಬಗ್ಗೆ ಮಂಜು ಒಂದಿಷ್ಟು ಸ್ಪಷ್ಟನೆ ನೀಡಿದ್ದಾರೆ. ಆತ್ಮೀಯರೇ, ನಮ್ಮ ಸ್ನೇಹ ಹೇಗಿತ್ತು ಅನ್ನೋದನ್ನ ಇಡೀ ಕರ್ನಾಟಕದ ಜನತೆ ನೋಡಿದೆ. ನಮ್ಮ ಸ್ನೇಹದಲ್ಲಿ ಕಲ್ಮಶ ಇಲ್ಲ, ಮನಸ್ಸಲ್ಲಿ ಒಂದು ಹೊರಗಡೆ ಒಂದು ಇಟ್ಕೊಂಡಿಲ್ಲ. ನಾನು ಗೌತಮಿ ಬಿಗ್ ಬಾಸ್ ಮನೆಯಲ್ಲಿ ಇರುವಾಗಲೂ ಸ್ನೇಹಿತರು, ಹೊರ ಬಂದ ಮೇಲೂ ಕೂಡ ಸ್ನೇಹಿತರೆ. ಇದರಲ್ಲಿ ಎರಡು ಮಾತಿಲ್ಲ. ಯಾರು ಏನೇ ಹೇಳಲಿ, ನಮ್ಮ ಸ್ನೇಹ ಹೀಗೆ ಮುಂದುವರಿಯುತ್ತೆ. ಯಾಕಂದ್ರೆ ನಮ್ಮನ್ನ ಪ್ರೀತಿಸುವ ಜನ ನಮ್ಮನ್ನ ನಂಬ್ತಾರೆ.
ನನ್ನ ಫ್ಯಾಮಿಲಿ ನನ್ನನ್ನು ನಂಬುತ್ತೆ, ಗೌತಮಿ ಫ್ಯಾಮಿಲಿ ಅವರನ್ನು ನಂಬುತ್ತೆ, ನಮ್ಮ ಸ್ನೇಹಕ್ಕೆ ಅಡೆತಡೆ ಇಲ್ಲ ಅಂದಿದ್ದಾರೆ. ಇಂಪಾರ್ಟೆಂಟ್ ಅಂದ್ರೆ manju ಹಾಗೂ ಗೌತಮಿ ಸ್ನೇಹ ನೋಡಿ ಗೌತಮಿ ಗಂಡ ಅಭಿ ತುಂಬಾ ಸಿಟ್ಟಾಗಿದ್ದಾರೆ ಅನ್ನೋ ಟಾಕ್ ಸಹ ಕೇಳಿ ಬಂದಿತ್ತು. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಗೌತಮಿ manju ಸ್ನೇಹಕ್ಕೆ ಬ್ರೇಕ್ ಹಾಕಿಸ್ತಾರೆ ಅಂತ ಹಲವರು ಮಾತನಾಡಿದ್ರು. ಆದ್ರೆ manju ಹೇಳಿದ್ದು ಕೇಳಿದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಗೌತಮಿಯವರ ಪತಿ ಅಭಿಷೇಕ್ ನನ್ನನ್ನ ಗೌರವದಿಂದ ಕಾಣ್ತಾರೆ. ನಾನು ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಗೌತಮಿ ಹಾಗೂ ಅವರ ಪತಿ ಅಭಿಷೇಕ್ ಜೊತೆಗೆ ಊಟಕ್ಕೆ ಹೋಗಿದ್ದೆ. ಅಭಿ ಅವರ ಮನಸ್ಸಲ್ಲಿ ನನ್ನ ಬಗ್ಗೆ ಯಾವುದೇ ರೀತಿಯ ಅನುಮಾನವೇ ಇಲ್ಲ. ವಾಸ್ತವ ಹೀಗಿರುವಾಗ ಅವರ ಬಾಳಲ್ಲಿ ಬಿರುಕು ಮೂಡಿದೆ ಅನ್ನೋದೆಲ್ಲ ಸುಳ್ಳು. ಅಭಿ ಅವರು ಗೌತಮಿಯನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದಿದ್ದಾರೆ. ಆತ್ಮೀಯರೇ, ಗೌತಮಿ ಹಾಗೂ manju ಸ್ನೇಹದ ಬಗ್ಗೆ manju ಕುಟುಂಬಸ್ಥರೇ ತೀರಾ ಸಿಟ್ಟಾಗಿದ್ರು ಅನ್ನೋ ಮಾತಿತ್ತು. ಬಿಗ್ ಬಾಸ್ ಮನೆಗೆ ಬಂದಿದ್ದ manju ತಂಗಿ ಕೂಡ ಗೌತಮಿಯಿಂದ ದೂರ ಆಗುವಂತ ಹೇಳಿದ್ರು. ಹೀಗಾಗಿ manju ಕುಟುಂಬಕ್ಕೆ ಗೌತಮಿ ಮೇಲೆ ಹುಸಿ ಮುನಿಸಿದೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ manju ಬೇರೆಯದ್ದೇ ವಿಷಯ ಹೇಳಿದ್ದಾರೆ. ನಮ್ಮ ಕುಟುಂಬದಲ್ಲಿ ನನ್ನ ತಂದೆ ಸಹೋದರಿಯರು ಕೂಡ ನನ್ನನ್ನ ತುಂಬಾ ನಂಬ್ತಾರೆ. ಹೀಗಾಗಿ ನಾನು ಬೇರೆಯವರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಸ್ನೇಹದ ಬಗ್ಗೆ ಯಾವುದೇ ತೊಂದರೆ ಆಗಿಲ್ಲ. ಹೀಗಾಗಿ ನಾನು ಯಾವುದನ್ನು ಕೇರ್ ಮಾಡಲ್ಲ ಅಂದಿದ್ದಾರೆ. manju ಹಾಗೂ ಗೌತಮಿ ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೂ ಕೂಡ ಅದೇ ಗೆಳೆಯ ಗೆಳತಿ ಅನ್ನೋ ಸ್ನೇಹ ಮುಂದುವರಿಸಿದ್ದಾರೆ. ಸದ್ಯಕ್ಕಂತೂ ಇಬ್ರು ಫ್ರೀ, ಇಬ್ಬರ ಕೈಯಲ್ಲೂ ಯಾವುದೇ ಪ್ರಾಜೆಕ್ಟ್ ಇದ್ದಂತಿಲ್ಲ. manjuಗೆ 2-3 ಆಫರ್ ಬಂದಿದೆ, ಆದ್ರೆ ಗೌತಮಿಗೆ ಇನ್ನೂ ಯಾವುದೇ ದೊಡ್ಡ ಚಾನ್ಸ್ ಸಿಕ್ಕಂತಿಲ್ಲ. ನೋಡೋಣ ಯಾರ್ ಫ್ರೆಂಡ್ಶಿಪ್ ಎಷ್ಟು ದಿನ ಇರುತ್ತೆ, ಅದರಲ್ಲೂ ಹೇಗಿರುತ್ತೆ ಅನ್ನೋದನ್ನ ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ. ಆತ್ಮೀಯರೇ, ಗೌತಮಿ ಹಾಗೂ manju ಸ್ನೇಹದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟು ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.